ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. The toddlers Montessori ಶಾಲಾ ಆಡಳಿತ ವತಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಸದರಿ ಶಾಲೆಯ ಭೌತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಕೆ, ಅಂತಾರಾಷ್ಟ್ರೀಯ ಪಠ್ಯಕ್ರಮ ಮತ್ತು ನುರಿತ ಶಿಕ್ಷಕರು, ಉತ್ತಮ ಸೌಕರ್ಯಗಳು ಮತ್ತು ಪರಿಸರ ಸ್ನೇಹಿ ವಾತಾವರಣ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕದ ಶಿಕ್ಷಣ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುತ್ತಿದ್ದು, ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದು ಶಾಲೆಯ ಮುಖ್ಯ ಗುರಿಯಾಗಿದೆ. ಆತ್ಮೀಯ ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಅವರಿಗೆ ಸಮಗ್ರವಾಗಿ ಬೆಳವಣಿಗೆಯ ಪಥವನ್ನು ಹಾದು ಹೋಗಲು ಅವಕಾಶ ನೀಡಿ. ಸಂಪರ್ಕಿಸುವ ವಿಳಾಸ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 9740666916 ಮತ್ತು 7795845995.
ನಲ್ಲಿ ಆರೋಗ್ಯ ಸೇವೆಗಳ ಗುಣಮಟ್ಟ ಜಾಸ್ತಿ ಆಗಬೇಕು. ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೆ ನಾನು, ಖಾಸಗಿ ಆಸ್ಪತ್ರೆ, ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸ್ಕ್ರಬ್ಸು ನೀವು ನೋಡಿದ್ದೀರಾ? ಖಾಸಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಯಾವ ರೀತಿ ಬಟ್ಟೆ ಹಾಕೊಳ್ತಾರೆ ನೋಡಿದ್ದೀರಾ? ಅದೇ ರೀತಿ ಇವತ್ತು ಇದು ಪ್ರಾಯೋಗಿಕವಾಗಿ ಚಿಂತಾಮಣಿ ತಾಲೂಕಿನಲ್ಲಿ ಇದು ಮಾಡಬೇಕು. ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಇದೇನು, ನಾನು ಹೆಚ್ಚು ದಯವಿಟ್ಟು ನಮ್ಮ ವೈದ್ಯರು ಬೇಜಾರು ಮಾಡ್ಕೋಬಾರ್ದು, ಆದರೆ ವಾಸ್ತವಾಂಶ ಹೇಳ್ತೇನೆ. ಸಾರ್ವಜನಿಕರಲ್ಲಿ ನಮ್ಮ ಒಂದು ಸರ್ಕಾರದ ಆಸ್ಪತ್ರೆಗಳ ಮೇಲೆ, ವೈದ್ಯರ ಮೇಲೆ, ಸಿಬ್ಬಂದಿ ಮೇಲೆ ಅಂತ ಒಳ್ಳೆ ರೀತಿಯಾದಂಥ ಅಭಿಪ್ರಾಯ ಇಲ್ಲ. ಯಾರು ಇರೋದಿಲ್ಲ ಆಸ್ಪತ್ರೆಯಲ್ಲಿ, ಸೂಕ್ತ ಸಮಯಕ್ಕೆ ಯಾರು ಇರೋದಿಲ್ಲ ಅಂತಕ್ಕಂಥದ್ದು. ಅದಕ್ಕಾಗಿ ಅವ್ರ ಗುರುತು ಸಿಗಬೇಕು. ಅವರು ಬೇರೆ ಬಟ್ಟೆ ಹಾಕೊಂಡು ಏಪ್ರನ್ನು ಮತ್ತೊಂದು ಕೋಟೆ ಅಂತ ತೆಗೆದು ಬಿಸಾಕಿ ಚಿಂತಾಮಣಿಯಲ್ಲೋ ಇನ್ನೊಂದು ಕಡೆ ಓಡಾಡ್ತಾ ಇದ್ರೆ ಗುರುತು ಸಿಕ್ಕಲ್ಲ. ಈಗ ಅದಕ್ಕೆ ಅವ್ರಿಗೆ ಡ್ರೆಸ್ಸು ಏನು ಖಾಸಗಿ ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ತರ ಕೊಟ್ಟಿರೋದು, ಅದ್ರ ಮೇಲೆ ಸಾರ್ವಜನಿಕ ಆಸ್ಪತ್ರೆ ಅಂತಿದೆ, ಮತ್ತೆ ಅವ್ರ ಹೆಸರು ಕೂಡ ಇದೆ. ಡಾಕ್ಟ್ರಿಗೆ ಒಂದು ಕಲರ್ ಡ್ರೆಸ್ಸು, ನರ್ಸಿಂಗ್ ಸ್ಟಾಫ್ ಒಂದು ಡ್ರೆಸ್ಸು, ಬೇರೆ ಬೇರೆ ಯಾರೇನೋ ಏನೋ ಅಲ್ಲಿ ಸಿಬ್ಬಂದಿ ವರ್ಗದವರಿದ್ದಾರೆ, ಅವ್ರಿಗೆಲ್ರಿಗೂ ಪ್ರತ್ಯೇಕವಾಗಿ ಆಯ್ಕೆ ಡ್ರೆಸ್ ಕಲರನ್ನು ಆಯ್ಕೆ ಮಾಡಿ ನಾನೇ ಇದೊಂದು ಪ್ರಾರಂಭ ಮಾಡೋಣ ಅಂತೇಳಿ ಅವರಿಗೆ ಮೂರು ಜೊತೆ ಬಟ್ಟೆ ಕೊಡುವಂಥದ್ದು ಕೆಲಸ ಮಾಡಿದ್ವಿ. ಕಾರಣ ನಾಳೆ ಉತ್ತರದಾಯಿತ್ವ ಇರಲಿ, ಅಕೌಂಟಬಿಲಿಟಿ ಇರಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದ್ದೀವಿ. ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಇದನ್ನ ಎಲ್ಲ ಕಡೆ ಇದನ್ನ ಇಂಟ್ರೊಡ್ಯೂಸ್ ಮಾಡೋಕ್ಕಾಗತ್ತಾ ಅಂತಕ್ಕಂಥ ಆಲೋಚನೆ ಮಾಡಿ ಇದನ್ನ ಪರಿಣಾಮಕಾರಿಯಾಗಿ ಇದು ಎಲ್ಲ ಕಡೆ ಒಂದು ಸರ್ಕಾರಿ ಆಸ್ಪತ್ರೆಯ ಒಂದು ಜನರಲ್ಲಿರ್ತಕ್ಕಂಥ ಅಭಿಪ್ರಾಯವನ್ನ ಒಂದು ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಆಗಬೇಕು. ಇದೇನು ಇದು ಆಗಿದ ಮಾತ್ರಕ್ಕೆ ಬದಲಾವಣೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಎಲ್ಲ ಒಂದ್ ಕಡೆ ಬದ್ಧತೆ ಬರಬೇಕಾಗತ್ತೆ. ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ.